ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಇವತ್ತು ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಂಡೇ. ಸೊ ಇಲ್ಲೇ ನಿಯರ್ ಬೈ ಟೆಂಪಲ್ ಇತ್ತು. ಸೊ ಅಂದರೆ ನಮ್ಮೂರ ಹತ್ರ ಹತ್ತತ್ರ ಅಂದರೆ ಈ ಮಾರಮ್ಮನ ದೇವಸ್ಥಾನ ಇದೆ, ಬಸವೇಶ್ವರನ ದೇವಸ್ಥಾನ ಇದೆ, ಆಮೇಲೆ ಈಶ್ವರನ ಗುಡಿ ಇದೆ. ಸೊ ಈ ಥರ ಹತ್ತತ್ರನೇ ಇರುತ್ತಲ್ಲ, ಹೋಗಿ ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಅದಕ್ಕೆ ಹೋಗಿ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ದೇವ್ರ ಕೈ ಮುಕ್ಕೊಂಡು ಬಂದೆ. ಸೊ ಯಾಕೆ ಮನಸ್ಸಿಗೆ ಒಂಥರ ಇದೆ, ಆಮೇಲೆ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಯಾಕೆ ಏನು, ಕಂಪ್ಲೀಟ್ ವೀಡಿಯೋನ ಶೇರ್ ಮಾಡ್ತೀನಿ. ಸೊ ಅದಲ್ಲದೆ ತುಂಬ ಜನ 11 11 ಕಾಣಿಸ್ತಾ ಇದ್ರೆ ಏನು ಇದ್ರ ಅರ್ಥ ಏನು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದನ್ನು ಜಸ್ಟ್ ನಾವು ಇವಾಗ ರೆಕಾರ್ಡ್ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋನು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಅನ್ಕೋತೀನಿ, because it's my own experience. So ಹಾಗಾಗಿ ಸೊ ಮೇ ಬಿ ನಿಮಗೂ ಈ ವಿಡಿಯೋ ಇಷ್ಟ ಆಗ್ಬೋದು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡೋಣ. ಸೊ ನನಗೆ ಈ ಥರ ಏನೋ ಒಂದು ಸೈನ್ ಯೂನಿವರ್ಸ್ ಕಡೆಯಿಂದಾನೇ, ಆ ಭಗವಂತನೇ ಏನೂ ಆಗಲ್ಲ ಮಾಡು ಅನ್ನೋ ಥರ ನಂಗೆ ಒಂಥರ ಧೈರ್ಯ. ಸೊ ನೋಡಿ, ಏನೇ ಹೇಳಿದ್ರು ಅದಕ್ಕೊಂದು ಆನ್ಸರ್ ಅಂತ ಇರುತ್ತೆ, ಖುಷಿ ಆಗುತ್ತೆ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗಿಂದ ವ್ಲಾಗನ್ನು ರೆಕಾರ್ಡ್ ಮಾಡಿದ್ದೀನಿ, ಹೋಗಿ ನೋಡ್ಕೊಬನ್ನಿ. ಆಮೇಲೆ ನನಗೆ ಯಾಕೆ ಬೇಜಾರಾಗ್ತಾ ಇದೆ ಅಂತಲೂ ಸಹ ಶೇರ್ ಮಾಡಿದ್ದೀನಿ, ಅದಕ್ಕೇನು ಪರಿಹಾರ ಅದನ್ನು ಸಹ ಶೇರ್ ಮಾಡಿದ್ದೀನಿ. ಸೊ ಎಲ್ಲ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡ್ತಾ ಹೋಗಿ.
ಇನ್ನು ಇವತ್ತು ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಚಟ್ನಿ ಮಾಡಿ ರೈಸ್ ಮಾಡಿದ್ದೆ, ಪರ್ಯಂತ್ಗೆ ಇಡ್ಲಿ ತರಿಸಿದ್ದೆ. ಬೆಳಗ್ಗೆ ಇವತ್ತು ಯಾಕೋ ಬೇಗ ಎದ್ದೇಳೋಕ್ಕೆ ಆಗಲಿಲ್ಲ, because ರಾತ್ರಿ ನಾವು ಬಂದಿದ್ದು ತುಂಬಾ ಲೇಟ್ ನೈಟ್ ಆಗಿತ್ತಲ್ವಾ. ಸೊ ನನಗೂ ಸ್ವಲ್ಪ ಹೆಡ್ಡೇಕ್ ಬಂದ್ಬಿಟ್ಟಿತ್ತು, ಬೆಳಗ್ಗೆ ಎದ್ದೇಳೋಕೆ ಆಗಲೇ ಇಲ್ಲ. ಸೊ ಆಲ್ಮೋಸ್ಟ್ ಒಂದು 7 o'clock ಎದ್ದಿದ್ದೀನಿ. 7 o'clock ಎದ್ದು ಅವಾಗ ಹೋಗಿ ಇಡ್ಲಿನ ತರಿಸಿ, ಆಮೇಲೆ ಅವನಿಗೂ ಸ್ನಾನ ಮಾಡಿಸಿ ಸ್ಕೂಲಿಗೆ ರೆಡಿ ಮಾಡಿ, ಅವನಿಗೆ ಕಾರ್ ಬರೋದು 7:45 or 8 o'clock reach ಆಗಿಬಿಡುತ್ತೆ ಒಂದೊಂದು ಸತಿ. Because ಫಸ್ಟಲ್ಲಿ ನಾವು ವ್ಯಾನ್ಗೆ ಹಾಕ್ದಾಗ ತುಂಬಾ ಫಜೀತಿ ಆಗಿದೆ. ಅಟ್ ಪ್ರೆಸೆಂಟ್ ಇವಾಗ ಸ್ವಲ್ಪ ನಮಗೆ ಕಾರ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗ್ತಾನೆ. ಆಲ್ಮೋಸ್ಟ್ ಒಂದು 5 to 6 members ಏನೋ ಕಿಡ್ಸ್ ಅಷ್ಟೇ ಇರೋದು. ಸೊ ಹಾಗಾಗಿ ಇನ್ನು ಊಟ ಎಲ್ಲ ಮಾಡಿದ್ನಾ, ಮಾಡಾದಮೇಲೆ ನಿನ್ನೆ ಆ್ಯಕ್ಚುಲಿ ಅಮಾವಾಸ್ಯೆ ಇತ್ತಲ್ವಾ, ಅವತ್ತು ಪೂಜೆ ಎಲ್ಲ ಮಾಡಿದ್ದೆ. ಯಾವತ್ತು 23ನೇ ತಾರೀಕು. ಅವತ್ತು ನಿಮ್ಗೆ ವೀಡಿಯೋನೂ ಹಾಕಿದ್ದೀನಿ. ಸೊ ನೀವು ನೋಡ್ಬೋದು, ಅಮಾವಾಸ್ಯೆ ದಿನ ನಾನು ಮಾಡಿರುವಂತಹ ದೃಷ್ಟಿ ನಮ್ಮ ಮನೇಲಿ ಎಷ್ಟು ಜನಗಳ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಹೇಳಿ ನಿಮಗಿಲ್ಲಿ ಕಾಣಿಸ್ತಾ ಇದೆಯಾ? ಯೂಶಲಿ ನಮ್ಮ ಮನೇಲಿ ನಿಂಬೆಹಣ್ಣು ಏನು ಇಟ್ಟಿರ್ತೀವಲ್ಲ ದೃಷ್ಟಿ ತೆಗೆದು, ಅದರಲ್ಲಿ ಈ ಥರ ಗುಳ್ಳೆ ಅಥವಾ ಗೂಡು ಗೂಡು ಥರ ಬರೋದೇ ಇಲ್ಲ. ನಾನು ನಿಮಗೆ ನಾರ್ಮಲಾಗಿ ದೃಷ್ಟಿ ತೆಗೆದಿರೋದನ್ನು ಸಹ ವೀಡಿಯೋನ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ ನೀವು. ಈ ಥರ ಗೂಡು ಗೂಡು ಬಂದಿದೆ. ಮತ್ತು ನಿಮಗೆ ನೋಡಿದ ತಕ್ಷಣವೇ ಅದು ಬ್ಯಾಗ್ ಹಿಂಗೆ ತಿರುಗಿಸ್ತೀನಲ್ಲ, ಫುಲ್ ಡ್ರೈ ಆಗಿಬಿಟ್ಟಿದೆ. ಸೊ ಇದರ ಅರ್ಥ ತುಂಬ ಜಾಸ್ತಿನೇ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ ಅಂತ. ಬಟ್ ಇದಕ್ಕೆ ಪರಿಹಾರನೂ ಸಹ ನಾನು ತಿಳಿಸ್ಕೊಡ್ತೀನಿ, ಕೊನೆವರೆಗೂ ವಿಡಿಯೋ ನೋಡೋರಿಗೆ ಮಾತ್ರ. ಸೊ ಈ ರೀತಿ ನೋಡಿ, ಮನೆಗೆ ದೃಷ್ಟಿ ತಕ್ಕೋತೀವಿ, ಆಮೇಲೆ ಏನಂತೀವಿ ಸಾಸಿವೆಯಿಂದ ದೃಷ್ಟಿ ತೆಗಿತೀವಿ, ಆಮೇಲೆ ಮನೇಲಿ ಅದು ಕೆಲವೊಂದು ಐಟಮ್ಗಳನ್ನು ಸುಡಬೇಕು. ಸೊ ಆ ಥರ ಎಲ್ಲ ಸುಟ್ಟಾಗ ದೂರ ಆಗುತ್ತೆ ನೆಗೆಟಿವಿಟಿ. ಆಮೇಲೆ ನಮ್ಮ ಮೇಲೆ ಯಾರದಾದರೂ ಕೆಟ್ಟ ದೃಷ್ಟಿ, ಅದು ಬೇರೆ. ಇವಾಗ ಸ್ವಲ್ಪ ಯೂಟ್ಯೂಬಲ್ಲಿ ಸ್ವಲ್ಪ ಇದು ವೈರಲ್ ಆಗ್ತಾ ಇರೋದಕ್ಕೆ ವೀಡಿಯೋಸು, ಕೆಲವೊಬ್ರು ಹೆವಿ ಕಣ್ ದೃಷ್ಟಿ ಆಗ್ಬಿಟ್ಟು ನೋಡಿ ನಿಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆಯಲ್ಲ ಫ್ರೆಂಡ್ಸ್, ಹೇಳೋದಿಲ್ಲಿ ಸುಳ್ಳು ಹೇಳಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ವಿತ್ ಪ್ರೂಫ್ ನಿಮ್ಮ ಜೊತೆ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲ ಗೂಡು ಗೂಡು ಆ್ಯಕ್ಚುಲಿ ದೃಷ್ಟಿ ತೆಗ್ದಾಗ ಈ ರೀತಿ ಬಂದರೆ ನಾವೇನು ದೃಷ್ಟಿ ತೆಗ್ದಿದ್ದೀವಲ್ಲ ಅದು ಇನ್ನೂ ಸಾಕಾಗಿಲ್ಲ ಅಂತ ಅರ್ಥ. ಅದಕ್ಕೆ ನಾನು ಹೇಳ್ತಾ ಇದ್ದೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಕಟ್ಟೋಡ್ಸ್ಕೊಂಬಂದ್ಬಿಡೋಣ ಕಣ್ರಿ ಅಂತ ಹೇಳಿ. ಬಟ್ ಇದು ಆಗತ್ತೆ. ಈ ರೀತಿ ದೃಷ್ಟಿ ಆದಾಗ ಏನು ಮಾಡಬೇಕು, ಕೊನೆವರೆಗೂ ವಿಡಿಯೋ ನೋಡಿ ಶೇರ್ ಮಾಡ್ತೀನಿ. ಸೊ ಇವತ್ತು ಮಂಡೇ ಆಗಿದ್ದಿದ್ದರಿಂದ ಸ್ವಲ್ಪ ಬಟ್ಟೆನೂ ವಾಷಿಂಗ್ ಎಲ್ಲ ಹಾಕಬೇಕಿತ್ತು. ನಾನು ಯೂಶ್ವಲಿ ಮಂಡೇಸ್ ಆಮೇಲೆ ವೆಡ್ನಸ್ಡೇ ಈ ಥರ ಟೈಮಲ್ಲಿ ನಾನು ವಾಷಿಂಗ್ ಹಾಕ್ಕೊಬಿಡ್ತೀನಿ. Because Sunday ಅಂದರೆ ಒಂಥರ ಹೆಣ್ಮಕ್ಳಿಗೆ ರಿಲ್ಯಾಕ್ಸಿಂಗ್ ಡೇ. ಎಮರ್ಜೆನ್ಸಿ ಪರ್ಯಂತ ಯೂನಿಫಾರ್ಮ್ ಬೇಕು ಅಥವಾ ಏನೋ ಫಂಕ್ಷನ್ ಇದೆ ಆ ಥರ ಟೈಮಲ್ಲಿ ಬೇಕೇ ಬೇಕು ಅಂದರೆ ಮಾತ್ರನೇ ಹಾಕ್ತೀನಿ. ನೆಸೆಸಿಟಿ ಇಲ್ಲ ಅಂತಂದರೆ ಆವತ್ತಿನ ದಿನ ನಮ್ಮ ಮಿಷಿನ್ಗೂ ರೆಸ್ಟ್ ಕೊಟ್ಬಿಡ್ತೀನಿ. ಆ್ಯಂಡ್ ಇವತ್ತು ನೀವು ನಂಬೋದಿಲ್ಲ, ಯಾಕೆ ಈ ರೀತಿಯಾಗಿ ಆಗುತ್ತೆ ಕೆಟ್ಟ ದೃಷ್ಟಿಗಳು ಅಂತ ಅಂದರೆ, ಇವಾಗ ಸರ್ವೇ ಸಾಮಾನ್ಯವಾಗಿ ಯಾರಾದರೂ ಒಬ್ಬರು ಬೆಳೀತಾ ಇದ್ದಾರೆ ಅಂತಂದರೆ ಉರ್ಕೊಂಡು ಬೇಡದೇ ಇರೋ ಕಮೆಂಟ್ಗಳನ್ನು ಮಾಡೋದು. ಕೆಲವೊಬ್ಬರು ನಾವು ಬೆಳೀತಾ ಇದ್ದೀವಿ ಅಂತ ಜಂಬನೂ ತೋರಿಸ್ತಾರೆ. ಬಟ್ ಬೆಳೀತಾ ಇರೋದು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅನ್ನೋದು ನನ್ನ ಭಾವನೆ. ಈಗ ಯಾರಾದರೂ ಒಬ್ಬರು ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತಂದರೆ ನೀವು ಫೇಮ್ ಆಗಿದ್ದೀರಾ, ನಿಮಗೆ ಜಂಬ ಬಂದಿದೆ ಅಂತ ಅಲ್ಲ. They are very happy ನಿಮ್ಮ ಜೊತೆ ಮಾತಾಡೋಕ್ಕೆ ಅವ್ರು ತುಂಬ ಖುಷಿ ಪಡ್ತಾರೆ ಅಂತಂದರೆ, ಒಬ್ರ ಖುಷಿಗೆ ನಾವು ಕಾರಣ ಆಗಿದ್ದೀವಿ ಅಂದರೆ ಹೆಮ್ಮೆ ಪಡಬೇಕು ಅಲ್ವಾ? ಸೊ ನನಗಿದು ನಮಗೆ ನಿಯರಲ್ಲಿ ದೃಷ್ಟಿ ಆಗಿರೋದಾ ಇಲ್ಲ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ಹಾಕೋದ್ರಿಂದ ದೃಷ್ಟಿ ಆಗಿರೋದಾ ಗೊತ್ತಿಲ್ಲ. ಬಟ್ ನನ್ನ ಒಂದು ಯೂಟ್ಯೂಬ್ ಅಥವಾ ಲೈಫ್ ಎಕ್ಸ್ಪೀರಿಯನ್ಸಲ್ಲಿ ಈ ಥರ ನಿಂಬೆಹಣ್ಣಲ್ಲಿ ಗೂಡು ಗೂಡು ಬಂದಿದ್ದು ಇದೇ ಫಸ್ಟ್ ಟೈಮ್. ಸೊ ನಾನೇನು ಮಾಡಿದೆ, ಇದರ ಫೋಟೋ ತೆಗೆದ್ಬಿಟ್ಟು ನಮ್ಮ ಪುರೋಹಿತರು ಗುರುಗಳು ಯಾರಿರ್ತಾರಲ್ಲ ಅವರಿಗೆ ಕಳಿಸ್ದೆ ನಾನು. ಸೊ ಅವರು ಹೇಳಿದರು ನನಗೆ, ಓಹೋಹೋ ಏನಮ್ಮ ಹಿಂಗಾಗಿದೆಯಲ್ಲಮ್ಮ ಅಂತ ಒಂದು ಸ್ವಲ್ಪ ಮಾತುಕತೆ ಆಯಿತು ಪುರೋಹಿತರಿಗೆ, ಅಂದರೆ ನಮ್ಮ ಗುರುಗಳಿಗೂ ನನಗೂ. ಆಮೇಲೆ ಗುರುಗಳು ಹೇಳ್ತಾಯಿದ್ರು, ಇಲ್ಲ ತಾಯಿ ಫಸ್ಟ್ ನೀನು ದೀಪಾರಾಧನೆ ಮಾಡು, ಆಮೇಲೆ ಸ್ವಲ್ಪ ಪರಿಹಾರ ಎಲ್ಲ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಹೇಗಿದ್ರು ನಾಳೆ ಗೌರಿ ಹಬ್ಬ ಅಲ್ವಾ, ಅವತ್ತಿನ ದಿನವೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಇವತ್ತು ಏನೂ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಆ್ಯಂಡ್ ಆಲ್ಸೋ ತುಂಬ ಜನ ಪಾಪ ಈ 11/11 ವಿಡಿಯೋ ಕೇಳ್ತಾ ಇದ್ದಾರೆ. ಆಮೇಲೆ PSI exam ಬಗ್ಗೆ ಇನ್ಫಾರ್ಮ್ ಮಾಡಿ ಅಕ್ಕ ಅಂತಲೂ ಹೇಳ್ತಾ ಇದ್ದಾರೆ. ಬಟ್ ನನಗೆ ವಿಡಿಯೋ ಮಾಡೋಕ್ಕೇ ಆಗ್ತಾ ಇರಲಿಲ್ಲ ಫ್ರೆಂಡ್ಸು, ಹಾಗಾಗಿ.
A few moments later.
So ಇನ್ನು ಸ್ವಲ್ಪ ಹೊತ್ತು ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳೆಲ್ಲ 2 ಟ್ರಿಪ್ ಆಯಿತು. ಸೊ ಅದನ್ನು ನೋಡಿ ಈ ಥರ ಈ ಕಡೆನೂ ಹಗ್ಗ ಕಟ್ಟಿ ಬಟ್ಟೆ ಎಲ್ಲ ಒಣಗಾಕಿದ್ದೀನಿ. ಆ್ಯಂಡ್ ಪುರೋಹಿತರು ಹೇಳಿದ್ದನ್ನ ಕೇಳಿ ನಿಜವಾಗ್ಲೂ ಶಾಕ್ ಆಯಿತು. ಪರಿಹಾರ ಏನು ನಿಮಗೂ ಈ ಥರ ಆಗಿದೆಯಾ ತಿಳ್ಕೊಬೇಕಂದ್ರೆ ಕಮೆಂಟ್ ಮಾಡಿ. ಸುಮ್ಮನೆ ನನಗೂ ಟೈಮ್ ವೇಸ್ಟು, ಡೈಲಿ ವ್ಲಾಗ್ ನೋಡೋ ನಿಮಗೂ ವೇಸ್ಟ್ ಅಲ್ವಾ. ಸೊ ಹಾಗಾಗಿ ಇದ್ರ ಬಗ್ಗೆ ಪರಿಹಾರ ಏನು ಮಾಡ್ಕೋಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಥವಾ ಅದಕ್ಕೆ ಸಪ್ರೇಟ್ ಒಂದು ವೀಡಿಯೋನ ಶೇರ್ ಮಾಡ್ತೀನಿ. Because ಎಲ್ಲರ ಮನೇಲೂ ಈ ಒಂದು ಸಿಚುವೇಶನ್ ಡೆಫಿನೆಟ್ಲಿ ಆಗಿರತ್ತೆ. ಆ್ಯಂಡ್ ನಾನಂತೂ ನಮ್ಮ ಪುರೋಹಿತರು ಹೇಳಿ ಕೇಳಿ ನಿಜವಾಗ್ಲೂ ಶಾಕ್ ಆಯಿತು, ಯಪ್ಪ ಹಿಂಗೂ ಇರ್ತಾರಾ ಅಂತ ಹೇಳಿ. ಬಟ್ ಸಿಂಪಲ್ಲಾಗಿ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಏನಪ್ಪ ಅಂತಂದರೆ, ಮನೆಯಲ್ಲಿ ಆದಷ್ಟು ಈ ರೀತಿ ದೃಷ್ಟಿ ಆಗಿದೆ ಅಂತ ಅಂದರೆ ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಕಟ್ಟೊಡ್ಕೊಬನ್ನಿ. ಇಲ್ಲ ಅಂತ ಅಂದರೆ ಮನೇಲಿ ಸಾಂಬ್ರಾಣಿಯನ್ನು, ಧೂಪವನ್ನು ಹಾಕಬೇಕಾಗತ್ತೆ.
One eternity later.
Welcome back. So ಈಗ ಡಿನ್ನರ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನಾವು ಯೂಸ್ ಮಾಡೋದು ಗೋಲ್ಡ್ ವಿನ್ನರ್. ಯಾಕೆ ಹೇಳಿ, ನಮ್ಮ ಅಪ್ಪು ಸರ್ ಅಲ್ವಾ ಇದನ್ನು ಪ್ರಮೋಟ್ ಮಾಡಿರೋದು, ನಮ್ಮ ಹೆಮ್ಮೆ. ನಂದಿನಿ ನಾವು ಯೂಸ್ ಮಾಡೋದು ಅಷ್ಟೇ, ನಂದಿನಿ ಹಾಲು. ಸೊ ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಇವತ್ತು ಏನು ಸಾಂಬಾರು ಮಾಡ್ತಾ ಇದ್ದೀನಿ ಸರ್ಪ್ರೈಸ್. ತಮ್ಮನೇಲೆಲ್ಲ ಹಾಕಿರಲ್ಲ, ಜಸ್ಟ್ ಹಾಗೇನೆ ಹಾಕಿರ್ತೀನಿ. ಸರ್ಪ್ರೈಸ್ ಏನು ಸಾಂಬಾರು ಇರ್ಬೋದು ಗೆಸ್ ಮಾಡಿ, ಓಕೆನಾ? ಕೊನೆಯವರೆಗೂ ನೋಡಿ ಗೆಸ್ ಮಾಡಿ. ಇವಾಗ ಎಣ್ಣೆ ಬಿಸಿ ಆಗಲಿ, ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಈಗ ಎಣ್ಣೆ ಬಿಸಿ ಆಗಿದೆ. ಸೊ ಯೂಶಲಿ ನಾವೇನು ಮಾಡ್ತೀವಿ ತಪ್ಪು, ಫಸ್ಟ್ ಮಸಾಲೆ ಐಟಮ್ ಹಾಕ್ಬಿಡ್ತೀವಿ. ಸೊ ಎಣ್ಣೆ ಬಿಸಿ ಆದಾಗ ಯಾವತ್ತೇ ಆಗಲಿ ಮಸಾಲೆ ಐಟಮ್ ಹಾಕ್ಬಾರ್ದು. ಫಸ್ಟು ಈರುಳ್ಳಿ. ಲಾಸ್ಟ್ ಟೈಮ್ ಹಿಂಗೆ ಈರುಳ್ಳಿ ಹಾಕ್ಬೇಕಾದ್ರೆ ಅಯ್ಯೋ ಎಗರ್ಸ್ಕೊಂಡು ನಾನು ಬಾಧೆ ಬೇಡ. ಹಾಗೇನೆ ಒಂದು ಸ್ವಲ್ಪ ಶುಂಠಿನೂ ಹಾಕೋತೀನಿ.
ಹಾಗೇನೆ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ. ಸೊ ಇವಾಗ ನೋಡಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ, ಆಮೇಲೆ ಜೀರಿಗೆ, ಸೋಂಪು ಎಲ್ಲನೂ. ಇವಾಗ ಇದನ್ನ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ಸೊ ಅವಾಗ ಅವಾಗ ಕೈ ಆಡಬೇಕು ಫ್ರೆಂಡ್ಸ್, ಹಂಗೆ ಬಿಟ್ಬಿಡ್ಬೇಡಿ, ಓಕೆನಾ? ಇವಾಗ ಇದೊಂದು ಸ್ವಲ್ಪ ಫ್ರೈ ಆಗಿದೆ ನೋಡಿ, ಕಲರ್ ಚೇಂಜ್ ಆಗಿದೆ. ಸೊ ಇವಾಗ ನಾವು ಕಟ್ ಮಾಡಿರೋ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಇದ್ರೆ ಪುದೀನನೂ ಹಾಕ್ಕೊಳ್ಳಿ. ನಾನು ಪುದೀನ ಇಲ್ಲ, ಅದಕ್ಕೆ ನಾನು ಪುದೀನ ಹಾಕೊಂಡಿಲ್ಲ. ಪುದೀನ ಹಾಕೊಂಡ್ರೆ ಏನ್ ಗೊತ್ತಾ ಫ್ರೆಂಡ್ಸ್, ಅದು ಒಂಥರ ಚಿಕನ್ ಫ್ಲೇವರ್ ತರ ಅನ್ಸುತ್ತೆ. ಹಬ್ಬದ ಟೈಮಲ್ಲಿ ಚಿಕನ್ ಇನ್ನೂ ತಿನ್ನಲ್ವಲ್ಲ, ಸೊ ಹಂಗಾಗಿ. ಸೊ ಇವಾಗ ಇದು ಟೊಮೊಟೊನು ಸ್ವಲ್ಪ ಸಾಫ್ಟ್ ಆಗಲಿ. ಸೊ ಇವಾಗ ಫ್ರೈ ಆಗಿದೆ, ಟೊಮೊಟೊನು ಸ್ವಲ್ಪ ಸಾಫ್ಟ್ ಆಗಿದೆ. ಸೊ ಇವಾಗ ಇದಕ್ಕೆ ನಾನು ಒಂದು 3 ಟೇಬಲ್ ಸ್ಪೂನ್, ನಮ್ಮದು ಚಿಕ್ಕದು ಫ್ರೆಂಡ್ಸ್, ಅದಕ್ಕೆ 3 ಹಾಕ್ತೀನಿ. ಇಲ್ಲಾಂದರೆ ನೀವು 1 ಹಾಕ್ಕೊಂಡ್ರು ಸಾಕು. ಸೊ ಧನಿಯಾ ಪುಡಿ ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ. ಇದಕ್ಕೆ ಸ್ವಲ್ಪ ಖಾರ ಮುಂದೆ ಇಡ್ತೀನಿ, ಚೆನ್ನಾಗಿರುತ್ತೆ. ಸೊ ಇವಾಗ ಮಿಕ್ಸಿಲಿ ಪುಡಿ ಮಾಡಿರುವಂತಹ ಕೊಬ್ಬರಿನೂ ಸಹ ಹಾಕೋತೀನಿ. ಸೊ ಹೇಗಿದ್ರು ಇದೇ ಮಿಕ್ಸಿಗೆ ಹಾಕೋದ್ರಿಂದ ಪರವಾಗಿಲ್ಲ. ಸೊ ಇವಾಗ ಇದನ್ನ ಒಂದ್ 2 ನಿಮಿಷ ಜಸ್ಟ್ ಅದ್ರದ್ದು ಹಸಿ ವಾಸನೆ, ಈ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಧನಿಯಾ ಪುಡಿ, ಖಾರದ ಪುಡಿ, ಅದೆಲ್ಲ ಅದೊಂಚೂರು ಹಸಿ ವಾಸನೆ ಹೋದ್ರೆ ಸಾಕು. ಸೊ ಅದಾದ್ಮೇಲೆ ತಣ್ಣಗಾದ್ಮೇಲೆ ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇಷ್ಟೆಲ್ಲ ಆದ್ಮೇಲೂ ನಾನು ಏನ್ ಮಾಡ್ತಾ ಇದ್ದೀನಿ ಸಾಂಬಾರ್ ಅಂತ ಗೆಸ್ ಮಾಡಿದ್ರಾ? ಕಮೆಂಟ್ ಮಾಡಿ ಅಲ್ಲ, ಕೊನೆಯಲ್ಲಿ ಹೇಳ್ತೀನಿ. ಸೊ ಇವಾಗ ಇದು ಫ್ರೈ ಆಗಿದೆ, ನಾನು ಸ್ಟವ್ ಆಫ್ ಮಾಡಿ ಒಂದ್ 2 ನಿಮಿಷ ಇದನ್ನ ತಣ್ಣಗಾಗಕ್ ಬಿಡ್ತೀನಿ. Welcome back friends. ಇವತ್ತು ನನ್ನ ಮಗ ಅಡುಗೆ ಮಾಡೋಕೆ ಹೆಲ್ಪ್ ಮಾಡ್ತಾರಂತೆ, ಅದಕ್ಕೆ ಮಿಕ್ಸಿ ಹಾಕಕ್ ಬಂದವನ್ ಫ್ರೆಂಡ್ಸ್ ಅವನು. ಇರಪ್ಪ, ನಿನ್ ಗುರು ಮಾಡ್ಬೇಡ, ಇರೋ ಇರೋ
ಅನ್ವಲ್ಲ.
ಇರೋ.
ಅಯ್ಯೋ ಅನಾ.
ಮಾಡು. ಅಯ್ಯೋ, ಆನ್ ಮಾಡ್ಬಿಟ್ಟ.
ನಾನು
ಸ್ವಲ್ಪ ಇರು
ಚಟ್ನಿನೇ ಆಗಿಲ್ಲ ಇನ್ನ.
ಆಗಿದೆ. ನನ್ನ ಮಗ ಇವತ್ತು ನಾಳೆ ನಾಳಿದ್ದು ರಜಾ ಇದೆಯಲ್ಲ ಫ್ರೆಂಡ್ಸ್, ಅದಕ್ಕೆ ಮಮ್ಮಿ ನಾನು ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತ ಬಂದಿದ್ದಾನೆ ನಮ್ಮ.
ಹೌದು ಅಮ್ಮ, ನೆಕ್ಸ್ಟ್ ಏನು?
ಇರೋ ಒಂದು ನಿಮಿಷ, ಇರು ಇರು ಇರೋ, ಗಿರ್ ಮಾಡಬೇಡ.
ಈರುಳ್ಳಿ ಆಯ್ತು.
ಅವ್ನು ಮಾಡ್ಬಿಡ್ತಾನೆ ಫ್ರೆಂಡ್ಸ್, ಅದಕ್ಕೆ ನಂಗೆ ಭಯ.
ಏನಾಯ್ತಮ್ಮ ಮಾಡಿದ್ರೆ?
ಕೈ ಅಷ್ಟೇ.
ಅಲ್ಲಿ ಹಿಂಗ್ ಬುಸ್ ಅಂತ ಬಂದ್ಬಿಡ್ತು ಮಲ್ಲ.
ಮಾಡು. ಹ್ಞೂ
ಗಾಳಿ ಬರ್ತದೆ.
ಮಾಡು,
ಹಾ?
ಹಾಯ್ ಮಾಡು,
ಅವಾಗ
ಸಾಕು, ಆಫ್ ಮಾಡು. ಅಪ್ಪ, ಇನ್ನೊಂದ್ಸತಿ ಮಿಕ್ಸಿ ಹಾಕಕ್ಕೆ ಬರಬೇಡ ನೀನು. ನಂಗೆ ಏನು ಗೊತ್ತಾ ಫ್ರೆಂಡ್ಸ್ ಭಯ, ಅದು ಮಿಕ್ಸಿಗೆ ನಾನು ಜಸ್ಟ್ ಈ ಕಡೆ ಏನಾದರೂ ಏನು ತಗೊಳಕ್ಕೋ ಸ್ಪೂನ್ ಏನೋ ಬಂದಿರ್ತೀನ, ಹಂಗೆ ಆನ್ ಮಾಡಿರ್ತಾನೆ, ಅವಾಗ ಗುಯ್ ಅಂತ ಆಮೇಲೆ ಎಗರಿದ್ರೆ ಯಾಕೆ ಫ್ರೆಂಡ್ಸ್ ಅಲ್ವಾ?
ಹೌದು, ಬೂಮ್ ಬೂಮ್ ಚಿಕ್ಕಿ.
ಎಷ್ಟು ದಿನ ಆಯ್ತೋ ನನ್ನ ಮಗ ಹಿಂಗೆ ನಂಗೆ ಹೆಲ್ಪ್ ಮಾಡಿ. ಸರಿ, ಇವಾಗ ಅಡುಗೆ ಮಾಡ್ತೀನಿ ಇರು.
ನಾನು ಅಲ್ಲ.
ಬೇಡ ಬೇಡ ಸಾಕು,
ಹೆಂಗಂತ ಇರ್ಕೊಂಡು.
ಬೇಡ ಸಾಕು. ಸೊ ಇವಾಗ ಎಣ್ಣೆ ಆಲ್ರೆಡಿ ಹಾಕಿದ್ದೀನಿ, ಸ್ವಲ್ಪ ಒಗ್ಗರಣೆಗೆ ಹಾಕೋಬಿಡೋಣ ಅಂತ. ಎಣ್ಣೆ ಬಿಸಿ ಆದಮೇಲೆ ಆ್ಯಸ್ ಯೂಶುವಲ್ ಸಾಸಿವೆ, ಅದರ ಸ್ಪೆಷಲ್ ಏನು ಅಂತ ಹೇಳಿ ತೋರಿಸ್ತೀನಿ, ಓಕೆನಾ? ಏನಿದ್ರ ರೆಸಿಪಿ ಏನಪ್ಪ ಇವ್ರು ಏನು ತೋರಿಸ್ತಾ ಇಲ್ಲ ಅಂತ ತೋರಿಸ್ತೀನಿ, ಓಕೆನಾ? ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಸೊ ಇವಾಗ ಸ್ಪೆಷಲ್ ಐಟಮ್ ಏನಿದ್ ರೆಸಿಪಿ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಲ್ವಾ? ಸೊ ಇದು ನುಗ್ಗೆಕಾಯಿ ಸಾಂಬಾರು. ಮೊನ್ನೆಯಿಂದ ನಮಗೆ ಫಂಕ್ಷನ್ ಸುತ್ತದೇ ಆಗೋಯ್ತು, ನುಗ್ಗೆಕಾಯಿ ಸಾಂಬಾರಿಗೆ ಟೈಮ್ ಬಂದಿರಲಿಲ್ಲ. ಅದಕ್ಕೆ ಇವತ್ತು ಫೈನಲಿ ನುಗ್ಗೆಕಾಯಿ ಸಾಂಬಾರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನುಗ್ಗೆಕಾಯಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಅಂದರೆ ಈ ಟ್ರಿಕ್ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ನುಗ್ಗೆಕಾಯಿನ ಏನು ಮಾಡ್ತೀರಾ, ಮಸಾಲೆ ಎಲ್ಲ ಹಾಕಿದ ಮೇಲೆ ಹಾಕ್ತೀರಾ, ಹಂಗೆ ಹಾಕ್ಬಾರ್ದು. ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಫ್ರೈ ಆದಮೇಲೆ ಹಾಕೋಬೇಕು. ಒಂದೆರಡು ಸೆಕೆಂಡ್ ಅಷ್ಟೇ, ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ಸೊ ಅದು ಫ್ರೈ ಆಗಲಿ, ಅಷ್ಟೊತ್ತಿಗೆ ರುಬ್ಬಿರೋ ಮಸಾಲೆನ ಹಾಕ್ಕೊಳ್ಳೋಣ. 2 ಸೆಕೆಂಡ್ ಫ್ರೆಂಡ್ಸ್, ಜಾಸ್ತಿನೂ ಬೇಡ. ನೋಡಿ, ರುಬ್ಬಿರೋ ಮಸಾಲೆ ಆ ಮಸಾಲೆ ಜೊತೆಗೆ ನಾವು ಏನ್ ಇಟ್ಕೊಂಡಿರ್ತೀವಲ್ಲ ರುಬ್ಬಿರೋ ಜಾರದೆಲ್ಲ ತೊಳೆದಿರೋ ನೀರು, ಅದನ್ನು ಸಹ ಹಾಕೋತಾ ಇದ್ದೀನಿ. ಸಾಕು, ಇಷ್ಟು ತೆಳ್ಳಗೆ ಕಮ್ಮಿನೇ ಅಲ್ವಾ ನುಗ್ಗೆಕಾಯಿ ಇರೋದು. ಇಲ್ಲ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ನೀವು ಇನ್ನೊಂಚೂರು ಮಸಾಲೆನ ಆ್ಯಡ್ ಮಾಡ್ಕೋಬೋದು. ಸೊ ಇನ್ನೊಂದು ಚೂರು ಹಾಕ್ಬಿಡೋಣ.
ಕೇಳಿಸ್ತದೆ ಕೇಳಿಸ್ತದೆ. ಅದು ಎಷ್ಟು ಏನು ಮಾಡೋದು, ಎಷ್ಟು ಮಾಡೋದು ಅಂತ ಇದು ಮಾಡ್ತಾ ಇದ್ದೆ. ಯಾವ ಕಸ್ಟಮರ್ ಮುಂಡೋಗ್ಬಿಡ್ತಾನಂತ.
ಸೊ ಇವಾಗ ಮಸಾಲೆ ಹಾಕಿ ಇನ್ನೊಂಚೂರು ಇದು ಗಟ್ಟಿ ಆಯಿತು ನೋಡಿ, ಈ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಆಯಿತು. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ, ಒಂಚೂರು ಅಷ್ಟೆ. ಇಷ್ಟು ಹಾಕ್ಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಚೂರು. ಹೆಣ್ಮಕ್ಳಿಗೆ ಎತ್ತಾರಲ್ಲ ಫ್ರೆಂಡ್ಸ್, ಅಯ್ಯೋ ಈ ಉಪ್ಪು ಸಕ್ಕರೆ ಎಲ್ಲ ಕಣ್ಣಲ್ತಲ್ಲೇ ಹಾಕ್ಬಿಡ್ತೀರಲ್ಲ, ಹೆಂಗಮ್ಮ ಗೊತ್ತಾಗುತ್ತೆ ಅಂತ. ಗೊತ್ತಾಗುತ್ತೆ ಫ್ರೆಂಡ್ಸ್, ಹೆಣ್ಮಕ್ಳು ಅದೇ ಅಲ್ವಾ ದೇವರು ಸ್ಪೆಷಲ್ ಆಗಿ ಕೊಟ್ಟಿರುವಂತಹ ಶಕ್ತಿ ಹೆಣ್ಮಕ್ಳಿಗೆ ಅಲ್ವಾ. ಸೊ ಈಗ ಚೂರೇ ಚೂರು ಅರ್ಶಿನ ಹಾಕ್ತೀನಿ, ಒಂದು ಚಿಟಿಕೆ ಜಸ್ಟ್ ಹಾಗೆ. ಯಾರೋ ಹೇಳ್ತಾ ಇದ್ರು ಫ್ರೆಂಡ್ಸ್, ಅಡುಗೆ ಮಾಡೋದನ್ನ ತೋರಿಸ್ಬಾರ್ದಂತೆ, ಅಡುಗೆ ಏನ್ ತಿಂತೀವೋ ತೋರಿಸ್ಬಾರ್ದಂತೆ, ದೃಷ್ಟಿ ಆಗ್ಬಿಡತ್ತಂತೆ. ಹಂಗ್ ದೃಷ್ಟಿ ಆಗಂಗಿದ್ರೆ ಈ ರೆಸಿಪಿ ಚಾನಲ್ ಇಟ್ಕೊಂಡಿರೋರು ಅಷ್ಟೇ ಅಲ್ವಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ಇವಾಗ ಇದೊಂದು 2 ವಿಜಿಲ್ ಬಂದರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಸೊ ಈ ಕಡೆ ನಾನು ಮುದ್ದೆಗೂ ಸಹ ಇಟ್ಕೊಬಿಡ್ತೀನಿ. ಆ್ಯಂಡ್ ಕಮೆಂಟ್ ಮಾಡಿ, ಊಟ ಮಾಡೋದು ತೋರಿಸಿದ್ರೆ ದೃಷ್ಟಿ ಆಗುತ್ತಾ ಇಲ್ವಾ ಅಂತ, ಸರಿನಾ?
ಸೊ ಇನ್ನು ಊಟಕ್ಕೆ ಮುದ್ದೆ ಬಿಸಿ ಬಿಸಿ. ಹೇಗಿದ್ದರೂ ಮುದ್ದೆದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಲ್ವ, ಹಾಗಾಗಿ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸಿಲ್ಲ ಅಷ್ಟೇನೆ. ಸೊ ನುಗ್ಗೆಕಾಯಿ ಸಾಂಬಾರು ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಮಸಾಲೆ ಮಿಕ್ಕಿದೆ, ಅದನ್ನು ಸಹ ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೀನಿ. ಸೊ ಈಗ ಊಟ ಮಾಡಿ ಮಲ್ಗೋದಷ್ಟೇ ಕೆಲಸ. ಆ್ಯಂಡ್ ಇನ್ನು ನಾಳೆ ರಜಾ ಇರೋದ್ರಿಂದ ನೋಡಿ ಎಲ್ಲ ಅಲಾರಾಮ್ಗಳನ್ನು ಆಫ್ ಮಾಡ್ಕೊಂಡು ಮಲ್ಕೋತಾ ಇದ್ದೀನಿ. ನೀವು ನಂಬಲ್ಲ, ಇವತ್ತು ಒಂದು ರೀತಿ ಸ್ಯಾಟರ್ಡೆ ಸಂಡೇ ಹೇಗೆ ಹ್ಯಾಪಿಯಾಗಿರ್ತೀವಲ್ಲ, ಸೊ ಆ ಥರ ಫೀಲ್ ಆಗ್ತಾಯಿತ್ತು. ಯಾರಿಗೆಲ್ಲ ನನ್ನ ಥರ ರಜಾ ಕೊಟ್ಟಾಗ ಫೀಲ್ ಆಗುತ್ತೆ ಕಮೆಂಟ್ ಮಾಡಿ. ಸೊ ಈಗ ಅಲಾರಾಮ್ಸ್ ಎಲ್ಲ ಆಫ್ ಮಾಡಿ ಬೆಳಗ್ಗೆಗೆ do not disturb ಅಂತ ಹಾಕಿ ಮಲ್ಕೊಳ್ಳೋದು ಒಂದೇ ಕೆಲಸ. So okay, good night, bye bye.